ನಮಸ್ಕಾರ ಸ್ನೇಹಿತರೆ, ಪಂಚಮಿ ಹಬ್ಬದ ವಿಶೇಷ ಸಂಚಿಕೆಗೆ ಸ್ವಾಗತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ. ಇವತ್ತಿನ ಈ ವಿಡಿಯೋದಲ್ಲಿ ಕೊಬ್ಬರಿ ಉಂಡಿ, ಅಂಟಿನ ಉಂಡಿ ಅಥವಾ ಡ್ರೈ ಫ್ರೂಟ್ಸ್ ಉಂಡಿ ಮಾಡೋದು ಹೇಗೆ ಅಂತ ನೋಡ್ತೇವೆ. ಈ ಉಂಡಿಯ ಉಪಯೋಗಗಳು ತುಂಬ ಇವೆ. ಅದೇನು ಅಂತ ತಿಳಿಬೇಕಾದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ಈ ಉಂಡಿ ಮಾಡೋಕೆ ಏನೆಲ್ಲ ಬೇಕು ಅಂತ ನೋಡ್ತಾ ಹೋಗೋಣ. ಮೊದಲನೇದಾಗಿ 1 ಕಪ್ ಒಣ ಕೊಬ್ಬರಿನ ತುರಿದಿಟ್ಕೊಂಡಿದ್ದೀನಿ. ಒಣ ಕೊಬ್ಬರಿನ ಚೆನ್ನಾಗಿ ಬಿಸಿಲಲ್ಲಿ ಆರಿಸಿ ತುರಿದಿಟ್ಕೊಂಡ್ರೆ ಎಳೆ ಎಳೆಯಾಗಿ ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ 1 ಕಪ್ ಕೊಬ್ಬರಿಗೆ 1 ಕಪ್ ಆಗುವಷ್ಟು ಬೆಲ್ಲನ ಪುಡಿ ಮಾಡಿ ತಗೊಂಡಿದ್ದೀನಿ. ನೀವಿಲ್ಲಿ ಉಂಡೆ ಬೆಲ್ಲ ಅಥವಾ ಬೆಲ್ಲದ ಪೌಡರ್ನ ಯೂಸ್ ಮಾಡ್ಕೊಳ್ಬೋದು. ನಂತರ ಫ್ಲೇವರ್ಗೆ 3ರಿಂದ 4 ಏಲಕ್ಕಿನ ಪುಡಿ ಮಾಡಿ ತೊಗೊಂಡಿದ್ದೀನಿ. ಇವಾಗೇನು ಸ್ಪೂನ್ ತೋರಿಸ್ತಿದ್ದೀನಿ, ಇದರಲ್ಲಿ ನೀವು 1 ಸ್ಪೂನಷ್ಟು ತೊಗೊಳ್ಬೋದು. ನಂತರ ಅಂಟು, ಇದನ್ನು ಒಂದು 3ರಿಂದ 4 ಸ್ಪೂನಷ್ಟು ತೊಗೊಂಡಿದ್ದೀನಿ. ಸ್ವೀಟ್ಸ್ಗೆ ಅಂತ ಸಪ್ರೇಟಾಗಿ ಅಂಟು ಸಿಗುತ್ತೆ, ಅದನ್ನು ತಗೊಳ್ಳಿ. ನಂತರ ತುಂಬ ಮುಖ್ಯವಾದದ್ದು ಆಳ್ವಿ. ಇದನ್ನು 4ರಿಂದ 5 ಸ್ಪೂನ್ ತೊಗೊಂಡಿದ್ದೀನಿ. ಇದನ್ನು ಮುಖ್ಯವಾಗಿ ಬಾಣಂತಿಯರಿಗೆ, ಋತುಮತಿಯಾದ ಹೆಣ್ಣು ಮಕ್ಕಳಿಗೆ ಕೊಡೋದ್ರಿಂದ ಆ ಸಮಯದಲ್ಲಿ ದೇಹಕ್ಕೆ ಬೇಕಾದ ಶಕ್ತಿಯುತ ಪೌಷ್ಟಿಕಾಂಶ ನೀಡೋದ್ರಲ್ಲಿ ಇದು ಸಹಾಯ ಮಾಡುತ್ತದೆ. ನಂತರ ನಾನಿಲ್ಲಿ 4 ಥರದ ಡ್ರೈ ಫ್ರೂಟ್ಸ್ನ ಸಣ್ಣದಾಗಿ ಕಟ್ ಮಾಡಿ ತೊಗೊಂಡಿದ್ದೀನಿ. ಇದರಲ್ಲಿ ಒಣ ದ್ರಾಕ್ಷಿ, ಖರ್ಜೂರ, ಗೋಡಂಬಿ ಮತ್ತು ಬದಾಮಿನ ಯೂಸ್ ಮಾಡ್ಕೊಂಡಿದ್ದೀನಿ. ನಿಮಗೆ ಬೇಕಾದರೆ ಬೇರೆ ಥರದ ಡ್ರೈ ಫ್ರೂಟ್ಸ್ನು ಕೂಡ ಆ್ಯಡ್ ಮಾಡ್ಬೋದು. ಬೇರೆ ಬೇರೆ ಥರದ ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನಂತರ ಹುರಿಯೋದಕ್ಕೆ ತುಪ್ಪನ ಬಳಸ್ಕೊತಿದ್ದೀನಿ. ಮೊದಲು ಸ್ಟವ್ ಆನ್ ಮಾಡಿಕೊಂಡು ಒಂದು ಪಾತ್ರೆನ ಬಿಸಿ ಮಾಡೋಕ್ಕಿಡೋಣ. ನಂತರ ಅದಕ್ಕೆ 3 ಸ್ಪೂನ್ ತುಪ್ಪ ಹಾಕ್ಕೊಂಡು ಇವಾಗೇನು ಡ್ರೈ ಫ್ರೂಟ್ಸ್ ಕೊಬ್ಬರಿ ತೊಗೊಂಡಿದ್ದೀವಲ್ಲ ಅದನ್ನೆಲ್ಲ ಒಂದೊಂದಾಗಿ ಲೈಟಾಗಿ ಹುರ್ಕೊಳ್ಳೋಣ. ತುಪ್ಪ ಕರಗಿದ ಮೇಲೆ ಮೊದಲು ಡ್ರೈ ಫ್ರೂಟ್ಸ್ನ ಹುರ್ಕೊತಿದ್ದೀನಿ. ಈ ಉಂಡಿನ ಎಲ್ಲರೂ ತಿನ್ಬೋದು. ಮುಖ್ಯವಾಗಿ ಯಾರು ಶಕ್ತಿಹೀನರಾಗಿರ್ತಾರೆ ಅವ್ರಿಗೆ ಇದನ್ನು ಕೊಡೋದ್ರಿಂದ ತುಂಬಾ ಉಪಯೋಗಗಳಿವೆ. ಡ್ರೈ ಫ್ರೂಟ್ಸ್ ಹುರಿತಾ ಕಲರ್ ಚೇಂಜ್ ಆಗುತ್ತೆ, ಆವಾಗ ನೀವು ತೆಗಿಬೋದು. ಈ ಉಂಡೆ ಮಾಡೋದ್ರಲ್ಲಿ 2 ಪ್ರಾಸೆಸ್ ಇದೆ. ಮೊದಲನೇದಾಗಿ ಡ್ರೈ ಫ್ರೂಟ್ಸ್, ಕೊಬ್ಬರಿ ಇದೇನು ಡ್ರೈ ಐಟಮ್ಸ್ ತೊಗೊಂಡಿರ್ತೀವಿ, ಇದನ್ನು ಮೊದಲು ತುಪ್ಪದಲ್ಲಿ ಹುರ್ಕೊಳ್ಬೇಕು. ಸೆಕೆಂಡ್ ಪ್ರಾಸೆಸ್ ಬಂದು ಇದನ್ನೆಲ್ಲ ಹಾಕಿ ಮಿಕ್ಸ್ ಮಾಡೋದಕ್ಕೆ ನಾವು ಬೆಲ್ಲದ ಪಾಕನ ಮಾಡ್ಕೋಬೇಕು. ಮೊದಲು ನಾನು ಏನು ಇವಾಗೆಲ್ಲ ಡ್ರೈ ಐಟಮ್ಸ್ನ ಫ್ರೈ ಮಾಡ್ಕೊಳ್ತಿದ್ದೀನಿ, ಇದನ್ನೆಲ್ಲದನ್ನು ಒಂದು ಸತಿ ನೀಟಾಗಿ ಫ್ರೈ ಮಾಡಿಕೊಂಡು ಒಂದು ಪಾತ್ರೆಗೆ ಎತ್ತಿಟ್ಕೊಳ್ತೇನೆ. ಇವಾಗ ಅಂಟನ್ನು ಕೂಡ ಫ್ರೈ ಮಾಡ್ಕೊತಿದ್ದೀನಿ. ಇದು ಬಿಸಿ ಆದಮೇಲೆ ಉಬ್ಬಿ ಬರುತ್ತೆ ಹಾಗೂ ಕ್ರಂಚಿಯಾಗಿ ಕೂಡ ಇರುತ್ತೆ. ಇದು ಫ್ರೈ ಆದಮೇಲೆ ಸ್ವಲ್ಪ ಸೈಜ್ ಚೇಂಜ್ ಆಗುತ್ತೆ, ಹಾಗೆ ಕಲರ್ ಕೂಡ ಚೇಂಜ್ ಆಗುತ್ತೆ. ಇವಾಗ ನೋಡ್ತಿದ್ದೀರಲ್ಲ, ಈ ರೀತಿ ಚೇಂಜ್ ಆಗುತ್ತೆ. ಅದಾದಮೇಲೆ ನೀವು ಇದನ್ನು ತೆಗಿಬೋದು.
ಮಧ್ಯ ಮಧ್ಯದಲ್ಲಿ ಹುರ್ಕೊಳ್ಳೋದಕ್ಕೆ ಎಷ್ಟು ಬೇಕೋ ಅಷ್ಟು ತುಪ್ಪನ ಹಾಕಿ ಎಲ್ಲದನ್ನು ಹುರ್ಕೊಳ್ತೇನೆ. ಇವಾಗ ನೋಡಿ ಆಳ್ವಿನ ಫ್ರೈ ಮಾಡ್ಕೊತಿದ್ದೀನಿ. ಇದು ಕೂಡ ಬೇಗನೆ ಬಿಸಿ ಆಗುತ್ತೆ. ಇವಾಗ ಇದಕ್ಕೆ ನಾನು ಒಣ ಕೊಬ್ಬರಿನ ಹಾಕಿ ಅದನ್ನು ಕೂಡ ಹುರ್ಕೊಳ್ತೇನೆ. ಎಲ್ಲದನ್ನು ಹುರ್ಕೊಂಡಾದ್ಮೇಲೆ ಬೇರೆ ಪ್ಲೇಟ್ಗೆ ತೆಗೆದಿಟ್ಕೊಳ್ತೀನಿ. ಆಗಲೇ ಹೇಳ್ದಾಗೆ ಇವಾಗ ಇಂದು ಸೆಕೆಂಡ್ ಪ್ರೊಸೆಸ್ಸು, ಬೆಲ್ಲದ ಪಾಕ ಮಾಡ್ಕೋಬೇಕು. ಬೆಲ್ಲ ಹಾಕ್ಕೊಂಡು ಅದು ಕರಗೋಕೆ ನಾನಿಲ್ಲಿ ಒಂದು ಅರ್ಧ ಗ್ಲಾಸಷ್ಟು ನೀರನ್ನ ಹಾಕ್ತಿದ್ದೀನಿ. ಬೆಲ್ಲನ ಕೈ ಆಡಿಸ್ತಾ ಸ್ವಲ್ಪ ಕರ್ಗೋಕೆ ಬಿಡೋಣ. ಅಷ್ಟರಲ್ಲಿ ನಾನೇನು ಇವಾಗ ಅಂಟನ್ನ ಹುರ್ಕೊಂಡಿದ್ನಲ್ಲ ಅದನ್ನು ಸ್ವಲ್ಪ ಕೈಯಿಂದನೇ ಕ್ರಷ್ ಮಾಡ್ಕೊಳ್ಳೋಣ. ಬಿಸಿ ಇರುತ್ತೆ, ಸ್ವಲ್ಪ ಆರಾದ್ಮೇಲೆ ಮಾಡ್ಕೋಬೇಕು. ಈ ರೀತಿ ಕ್ರಷ್ ಮಾಡೋದ್ರಿಂದ ಉಂಡೆ ತಿನ್ನುವಾಗ ಬಾಯಲ್ಲಿ ಅಲ್ಲಲ್ಲಿ ಸಿಗುತ್ತೆ ಅಂತ ಈ ರೀತಿ ಸಣ್ಣದಾಗಿ ಪುಡಿ ಮಾಡ್ಕೊಳ್ಬೇಕು. ಇವಾಗ ಬನ್ನಿ ಬೆಲ್ಲ ಕರ್ಗಕ್ಕಿಟ್ಟಿದ್ದು ಏನಾಗಿದೆ ಅಂತ ನೋಡೋಣ. ಇವಾಗ ಬೆಲ್ಲ ಎಲ್ಲ ಕರಗಿದೆ. ಇದು ಪಾಕ ಬರೋಕೆ ಸ್ವಲ್ಪ ಬಿಡಬೇಕು. ನನಗೆ ಇಲ್ಲಿ ಏನಿಲ್ಲ ಅಂದರೂ ಒಂದು 10ರಿಂದ 15 ನಿಮಿಷ ಬೇಕಾಯಿತು ಬೆಲ್ಲ ಕರಗಕ್ಕೆ. ಉಂಡೆ ಪಾಕ ಬಂದಿದೆ ಇಲ್ವಾ ಅಂತ ಹೇಗೆ ಚೆಕ್ ಮಾಡೋದು ಅಂತ ಇವಾಗ ನೋಡೋಣ. ಇವಾಗ 10 ನಿಮಿಷ ಆದಮೇಲೆ ಪಾತ್ರೆಯಲ್ಲಿ ನೀರು ತಗೊಂಡು ಬೆಲ್ಲದ ಪಾಕನ ಅದರಲ್ಲಿ ಹಾಕಿದಾಗ ಅದು ಸ್ಪ್ರೆಡ್ ಆಗದೆ ಒಂದೇ ಕಡೆ ಇರಬೇಕು. ಹಾಗೆ ಕೈಯಿಂದ ಕೂಡಿಸಿದಾಗ ಉಂಡೆ ಥರ ಬರಬೇಕು. ಆವಾಗ ಪಾಕ ಕರೆಕ್ಟಾಗಿ ಆಗಿದೆ ಅಂತ ಗೊತ್ತಾಗುತ್ತೆ. ನೋಡ್ತಿದ್ದೀರಲ್ಲ, ಇದಿನ್ನೂ ಬಂದಿಲ್ಲ. ನಾನು ಇನ್ನೊಂದು 2 ನಿಮಿಷ ಇದನ್ನು ಕುದಿಯೋಕೆ ಬಿಡ್ತೀನಿ. ಇವಾಗ 2 ನಿಮಿಷ ಆದಮೇಲೆ ಗ್ಯಾಸ್ ಆಫ್ ಮಾಡಿಕೊಂಡು ಆವಾಗಲೇ ಏನು ಹುರಿದಿಟ್ಕೊಂಡಿದ್ದು ಎಲ್ಲ ಡ್ರೈ ಫ್ರೂಟ್ಸ್, ಒಣ ಕೊಬ್ಬರಿನ ಒಂದೊಂದಾಗಿಯೇ ನೀಟಾಗಿ ಹಾಕ್ತಾ ಮಿಕ್ಸ್ ಮಾಡ್ಕೊಳ್ತೇನೆ. ಇವಾಗ ಫ್ಲೇವರ್ಗೆ ಏಲಕ್ಕಿ ಪುಡಿನ ಕೂಡ ಹಾಕ್ತಿದ್ದೀನಿ. ಸ್ಟಾರ್ಟಿಂಗಲ್ಲಿ ನಾನು ಹೇಳೋದು ಮರ್ತೆ, ನಾನಿಲ್ಲಿ ಒಂದು 3ರಿಂದ 4 ಸ್ಪೂನಷ್ಟು ಗಸಗಸೆನ ಹುರ್ಕೊತಿದ್ದೀನಿ. ಒಂದು 2-3 ನಿಮಿಷ ಬಿಸಿ ಮಾಡಿದರೆ ಸಾಕು, ಬೇಗನೆ ಬಿಸಿ ಆಗುತ್ತೆ.
ನಾವೇನು ಉಂಡಿ ಮಿಕ್ಸ್ಚರ್ ಮಾಡ್ಕೊಂಡಿದ್ದೀವಿ ಅದಕ್ಕೆ ಇದನ್ನು ಕೂಡ ಹಾಕಿ ಕೊನೆಯದಾಗಿ ಒಂದು ಸತಿ ನೀಟಾಗಿ ಎಲ್ಲದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಆದಮೇಲೆ ಒಂದು 2-3 ನಿಮಿಷ ಆರೋಕೆ ಬಿಡಬೇಕು. ಹಾಗಂತೇಳಿ ಕಂಪ್ಲೀಟಾಗಿ ಆರಬಾರ್ದು, ಸ್ವಲ್ಪ ಬಿಸಿ ಇದ್ದಾಗ ಉಂಡೆ ಕಟ್ಟೋಕ್ಕೆ ಬರುತ್ತೆ. ಇವಾಗ ಒಂದು 2-3 ನಿಮಿಷ ಹಾಗೆ ಬಿಟ್ಟು ಆಗಿದೆ. ಇವಾಗ ಉಂಡೆ ಕಟ್ಟೋಣ. ಮೊದಲೇ ನಾನಿಲ್ಲಿ ಒಂದು ಪ್ಲೇಟ್ಗೆ ತುಪ್ಪನ ಸವರ್ಕೊಂಡು ಇಟ್ಕೊಂಡಿದ್ದೀನಿ. ಇದರಿಂದ ನಾವು ಉಂಡೆ ಮಾಡಿ ಇದರಲ್ಲಿ ಇಟ್ಟಾಗ ಅದು ಪ್ಲೇಟ್ಗೆ ಹತ್ಕೊಳ್ಳಲ್ಲ ಅಂತ. ಇವಾಗ ಸ್ವಲ್ಪ ಸ್ವಲ್ಪನೇ ನಿಮಗೆ ಹೇಗೆ ದೊಡ್ಡದೋ ಅಥವಾ ಚಿಕ್ಕ ಸೈಜಲ್ಲಿ ಬೇಕೋ ಆ ರೀತಿ ಉಂಡೆನ ಕಟ್ಕೊಳ್ಬೇಕು. ನಂತರ ನಾವಿಲ್ಲಿ ಬಿಸಿ ತಾಗಬಾರ್ದು ಅಂತ ಕೈಗೆ ಸ್ವಲ್ಪ ನೀರು ಹಚ್ಕೊಂಡು ಕಟ್ಕೊತಿದ್ದೀನಿ. ಈ ಉಂಡೆ ಮಾಡೋದು ದೊಡ್ಡ ಪ್ರೋಸೆಸ್ ಅನ್ನಿಸ್ಬೋದು, ಆದರೆ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಫಸ್ಟು ನಾವು ರೆಡಿ ಇಟ್ಕೊಂಡು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರೆ ಒಂದು 40ರಿಂದ ಒಂದು 40 ನಿಮಿಷ ಅಥವಾ 1 ಗಂಟೆ ಅಷ್ಟರಲ್ಲಿ ನಾವು ಉಂಡಿನ ಮಾಡ್ಕೊಳ್ಬೋದು. ದಿನ ಬೆಳಗ್ಗೆ ಎದ್ದ ಮೇಲೆ ಒಂದು ಉಂಡೆ ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನೀವು ಒಮ್ಮೆ ಟ್ರೈ ಮಾಡಿ ಹೇಗನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ದಯವಿಟ್ಟು ನಮ್ಮ ವಿಡಿಯೋಸ್ನ ಲೈಕ್ ಮಾಡಿ ಹಾಗೂ ನಿಮ್ಮ ಬಂಧು ಮಿತ್ರರೊಂದಿಗೆ ಹಂಚಿಕೊಳ್ಳಿ. ಮತ್ತೆ ಸಿಗೋಣ ಮುಂದಿನ ಇಂಟ್ರೆಸ್ಟಿಂಗ್ ಹಾಗೂ ಮಾಹಿತಿ ಭರಿತ ವಿಡಿಯೋಂದಿಗೆ. ನಿಮ್ಮ ಪ್ರೋತ್ಸಾಹ ಸದಾ ನಮ್ಮೊಂದಿಗಿರಲಿ. ಧನ್ಯವಾದಗಳು. ಶುಭ ದಿನ.